Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5:30 ಆಗಿದೆ. ನಿನ್ನೆ ನೈಟು ಪಾತ್ರೆ ತೊಳಿಲಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ನಮ್ಮ ಏರಿಯಾದಲ್ಲಿ 9 ಗಂಟೆಗೆ ಹೋಗಿದ್ದ ಕರೆಂಟು 12 ಗಂಟೆ ತನಕ ವೆಯ್ಟ್ ಮಾಡಿದೆ, ಕರೆಂಟ್ ಬರಲಿಲ್ಲ. ಸೊ ನಾನೇನು ಅಂದರೆ ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು ಅವ್ರನ್ನ ಮಲಗಿಸ್ಬಂದೆ. ಸೊ ಇವಾಗ ನಮ್ಮ ಮನೆಯವರಿಲ್ಲ, ಊರಿಗೆ ಹೋಗಿದ್ದಾರಲ್ವ. ಸೊ ಡೈಲಿ ಇದ್ದರು ಅಂದರೆ ಏನು ಮಾಡ್ತಾರೆ ಅಂದರೆ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಮಲಗ್ತಾರೆ. ಬಟ್ ಅವ್ರು ಇಲ್ಲದೆ ಇರೋ ಕಾರಣ ಅವ್ರನ್ನ ಮಲಗಿಸ್ಬಿಟ್ಟು ನಾನು ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಮುಸ್ರಿ ಎಲ್ಲ ತೆಗೆದಿಟ್ಟೆ. ತೆಗೆದು ಇಡೋಷ್ಟರಲ್ಲಿ ಕರೆಂಟೇ ಹೋಯಿತು. ಸೊ ಕರೆಂಟ್ ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ. ಸೊ ನಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನು ಮಾಡ್ತಾ ಕೂತಿದ್ದೆ. ಕರೆಂಟ್ ಬಂದ ಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು. ಸೊ ನಾನು ನೋಡಿದೆ, ಒಂದು 12 ಗಂಟೆವರೆಗೂ ಕರೆಂಟ್ ಬರಲಿಲ್ಲ. ಆಮೇಲೆ ನನಗೆ ಬೆಳಗಬೇಕು ಅನ್ನೋ ಇಂಟ್ರೆಸ್ಟೇ ಹೋಯಿತು. ಹಾಗಾಗಿ ಸುಮ್ಮನೆ ಹೋಗಿ ಮಲ್ಕೊಂಡೆ, ನೋಡೋಣ ಬೆಳಗ್ಗೆ ಬೆಳಗಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಇವಾಗ ಎದ್ಬಿಟ್ಟು ಹೊರಗಡೆ ಕಸ ಎಲ್ಲ ಗುಡಿಸ್ಕೊಂಡು ಹೊರಗಡೆ ರಂಗೋಲಿ ಕೂಡ ಹಾಕ್ಕೊಂಡು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಬಂದೆ ನಾನು. ಪಾತ್ರೆ ಎಲ್ಲ ತೊಳ್ಕೊಂಡು ಸ್ನೇಹಿತರೆ, ನೆಕ್ಸ್ಟು ಗ್ಯಾಸ್ ಕಟ್ಟೆ ಮತ್ತು ಗ್ಯಾಸ್ ಒಲೆ ಹಿಂದ್ಗಡೆ ಟೈಲ್ಸು ಅದೆಲ್ಲನೂ ಕೂಡ ನಾನು ನೈಟೇನೆ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಅದನ್ನು ಕೂಡ ನಾನು ಕ್ಲೀನ್ ಮಾಡಿರಲಿಲ್ಲ. ಹಾಗೆ ಮಕ್ಕಳಿಗೆ ಕಾಳು ಅಂಬ್ಲಿಗೆ ಏನೂ ನೆನೆಸಲಿಲ್ಲ, ಎಲ್ಲದನ್ನು ಹಾಗೇ ಒಂದು ಟೈಮ್ ನೆಗ್ಲೆಕ್ಟ್ ಮಾಡಿಬಿಟ್ಟೆ ನಾನು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಮ್ ಟೈಮ್ ಆಗ್ತಿರುತ್ತೆ ಆ ಥರದ್ದೆಲ್ಲ. ಇವಾಗ ನಾನು ಗ್ಯಾಸ್ ಒಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಸ್ಪ್ರೇ ಇತ್ತಲ್ವ, ಸೊ ಅದನ್ನೇ ಯೂಸ್ ಮಾಡಿದ್ದೀನಿ. ಅದಕ್ಕೆ ಅಂದರೆ ಸ್ನೇಹಿತರೆ, ಸ್ವಲ್ಪ ಶಾಂಪೂದು ಲಿಕ್ವಿಡ್ ಇತ್ತು ಅದರೊಳಗಡೆ, ಸೊ ಶಾಂಪು ನೀರಿತ್ತು ಅದರೊಳಗಡೆ. ಅದಕ್ಕೆ ನಾನು ಇನ್ನೂ ಒಂದು ಏನನ್ನ ಆ್ಯಡ್ ಮಾಡಿದ್ದೀನಿ ಅಂದರೆ, ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ನಾನು ಕ್ಲೀನ್ ಮಾಡ್ತೀನಿ. ಸೊ ಇದು 1 ರೂಪಾಯಿ ಖರ್ಚಿಲ್ಲದೆ ಕ್ಲೀನ್ ಮಾಡೋ ಟಿಪ್ಸು ಸ್ನೇಹಿತರೆ. ಸೊ ಇದಕ್ಕೆ 1 ರೂಪಾಯಿನೂ ಬೇಡ. ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಕೊಂಡು, ಉಗುರು ಬೆಚ್ಚಗೆ ಕಾಯಿಸ್ಕೊಂಡು ಅದ್ರಲ್ಲಿ ಸೋಡಾ ಪುಡಿ ಹಾಕ್ಕೊಂಡು ಈ ಥರ ಸ್ಪ್ರೇ ಇಲ್ಲಾಂದರೆ ನೀವು ನೀರನ್ನ ಹಾಗೆ ಸ್ಪ್ರಿಂಕಲ್ ಮಾಡು ಕೂಡ ಒರೆಸ್ಬೋದು. ಇದರಿಂದ ಒಲೆ ತುಂಬಾ ಶೈನಿಂಗ್ ಬರುತ್ತೆ, ಹಾಗೆ ಟೈಲ್ಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನೀವು ಈ ಒಂದು ಲಿಕ್ವಿಡನ್ನು ಗ್ಲಾಸ್ ಐಟಮ್ಸ್ಗಳಿಗೆ ಯೂಸ್ ಮಾಡಬಾರ್ದು. ಗ್ಲಾಸ್ ಐಟಮ್ಸ್ಗೆ ಯೂಸ್ ಮಾಡಿದರೆ ಅದು ಬಾರ್ ಬಾರ್ ಥರ ಎಲ್ಲ ಕಾಣಿಸ್ತಿರುತ್ತೆ. ಬೇಕಿದ್ರೆ ಒಂದು ಸಾರಿ ಟ್ರೈ ಮಾಡಿ ಬಿಟ್ಟು, ಅದು ಬಿಟ್ಟು ಒಲೆಗೆ ಮತ್ತು ಹಿಂದೆ ಟೈಲ್ಸ್ಗಾಗಿರ್ಬೋದು ಮತ್ತು ಗ್ಯಾಸ್ ಕಟ್ಟೆಗಾಗಿರ್ಬೋದು, ನೀವು ಅದನ್ನು ಯೂಸ್ ಮಾಡಿದ್ರೆ ಸೊ ತುಂಬ ಬೇಗ ಕ್ಲೀನ್ ಆಗುತ್ತೆ. ಜಿಡ್ಡು ಆ ಥರ ಎಲ್ಲ ಅದರದ್ದೆಲ್ಲ ಬೇಗ ಹೋಗುತ್ತೆ ಸ್ನೇಹಿತರೆ. ನನಗೆ ಇದು ತುಂಬ ಇಷ್ಟ. ನಾನು ಯಾವಾಗಲಾದರೂ ಸೋಡಾ ಪುಡಿನ ಯೂಸ್ ಮಾಡಿಬಿಟ್ಟು ಗ್ಯಾಸ್ ಒಲೆನ ಕ್ಲೀನ್ ಮಾಡ್ತೇನೆ. ಅಂದರೆ ಸಾಂಬಾರು ಅದೆಲ್ಲ ಉಕ್ಕೋಗಿರುತ್ತೆ, ಸಮ್ ಟೈಮು ಆ ಕಲೆ ಕೂತಿರುತ್ತಲ್ವ, ಸೊ ಸೋಡಾ ಪುಡಿ ಹಾಕೋದ್ರಿಂದ ಅದ್ರದ್ದು ಕಲೆ ಎಲ್ಲ ಬೇಗ ಹೋಗುತ್ತೆ. ನಾನಿಲ್ಲಿ ಒಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅದೇ ನೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಶಾಂಪು ನೀರು ಇತ್ತು ಅದರೊಳಗಡೆ, ಸೊ ಅದನ್ನು ಚೆಲ್ಲಿ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೇ ಒಂದು ಸ್ವಲ್ಪ ಸೋಡಾ ಪುಡಿ ಮಿಕ್ಸ್ ಮಾಡಿರೋ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನೊರೆ ನೊರೆ ಥರ ಬಂತದು, ನಾನು ಶೇಕ್ ಮಾಡಿ ಸ್ಪ್ರೇ ಮಾಡಿದ್ನಲ್ವ, ಹಾಗಾಗಿ. ಸೊ ಇವಾಗ ನಾನು ಒಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಕಿಚನಲ್ಲಿ ಒಲೆ ಮತ್ತು ಅದೆಲ್ಲ ಕ್ಲೀನ್ ಇದ್ದರೆ ಅಡುಗೆ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರುತ್ತೆ. ಸೊ ಇಲ್ಲಾಂದರೆ ಇರಲ್ಲ. ಹಾಗೆ ನಾನು ಒಲೆ ಮೇಲೆ ರಂಗೋಲಿ ಹಾಕೋದಿಲ್ಲ ಸ್ನೇಹಿತರೆ. ಸೊ ಈ ರೀತಿ ವಿಭೂತಿ ಹಚ್ಕೊಂಡ್ಬಿಟ್ಟು ಕುಂಕುಮನ ಹಚ್ಕೊಳ್ತೀನಿ. ಸೊ ಇದು ಹ್ಯಾಬಿಟ್, ರಂಗೋಲಿ ಹಾಕೋದಿಲ್ಲ. ಯಾಕೆಂದರೆ ಮಕ್ಕಳಿಗೆ ಗೊತ್ತಾಗಲ್ಲ, ಸಮ್ಟೈಮ್ಸ್ ಸ್ಪೂನು ಆ ಥರದ್ದಿದ್ದಾಗ ಹೋಗ್ಬಿಟ್ಟು ಅದರಲ್ಲೇ ಅದ್ದು ಬಿಡ್ತಾರೆ. ಸೊ ಅದೆಲ್ಲ ಮರಳು ಮರಳ ಥರ ಇರುತ್ತಲ್ವ. ಸೊ ಇದು ಯಾಕೆ ಬೇಕು ರಿಸ್ಕು ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಒಲೆ ಮೇಲೆ ಒಲೆ ಮುಂದೆ ರಂಗೋಲಿ ಎಲ್ಲ ಹಾಕಲ್ಲ. ವಿಭೂತಿಯಲ್ಲೇ ನಾನು ಈ ಥರ ರಂಗೋಲಿ ಥರ ಹಾಕ್ಕೊಂಡಿರ್ತೀನಿ. ನೆಕ್ಸ್ಟು ಸ್ನೇಹಿತರೆ, ಫಸ್ಟು ನನಗೆ ಒಂದು ಗ್ಲಾಸ್ ಬಿಸಿನೀರನ್ನು ಇಟ್ಕೊಂಡು ಬಿಡ್ತೀನಿ. ಸೊ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಕ್ಯಾಪ್ಸಿಕಮ್ ಕರಿ ಮಾಡಿದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಕಡಲೆ ಚಟ್ನಿ, ಮೊಸರು ಮತ್ತು ಸೌತೆಕಾಯಿ ರೊಟ್ಟಿ ಇದೆ. ನಾನು ಕ್ಯಾಪ್ಸಿಕಮ್ ಪಲ್ಯನ ಒಂದೇ ರೀತಿಯಲ್ಲಿ ಮಾಡ್ತಾಯಿದ್ದೆ ಯಾವಾಗಲೂ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕರಿ ಥರ ಮಾಡಿದ್ದೀನಿ. ನಿಜವಾಗ್ಲೂ ಎಷ್ಟು ರುಚಿಯಾಗಿದೆ ಅಂದರೆ ಸಖತ್ ಟೇಸ್ಟಿಯಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನಾನು ರೆಗ್ಯುಲರ್ ಮಾಡೋ ಪಲ್ಯದಕ್ಕಿಂತನೂ ಜಾಸ್ತಿ ಟೇಸ್ಟಿಯಾಗಿದೆ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನೋಡೋಣ ಇವತ್ತು ಹೇಗೆ ಬರುತ್ತೋ ನೋಡಿಕೊಂಡು ನೆಕ್ಸ್ಟ್ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಈ ರೆಸಿಪಿ ಮಾಡ್ತೀನಲ್ವ, ಸೊ ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಇನ್ನು ಇವಾಗ ತಾನೇ ತಟ್ಟೆ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ, ಹೇಗೆ ಟೇಸ್ಟ್ ನೋಡಿದೆ ಅಂತ ನೀವು ಅಂದ್ಕೊಳ್ತಿದ್ದೀರಾ. ಸೊ ಊಟ ಮಾಡುವಾಗ ನನ್ನ ಮಗಳಿಗೆ ಒಂದು ಹ್ಯಾಬಿಟ್ ಇದೆ. ಸೊ ನಾನು ಏನಾದರೂ ಅವಳಿಗೆ ರೊಟ್ಟಿ ಅಥವಾ ಪಲ್ಯ ಏನಾದರೂ ನೀಡೋಕೆ ಹೋಗಿರ್ತೀನಲ್ವ, ಸೊ ಅಮ್ಮ ಒಂದು ತುತ್ತಮ್ಮ ಹಿಡಿ ಅಂತ ಹೇಳ್ಬಿಟ್ಟು ಒಂದು ತುತ್ತು ಊಟ ಮಾಡಿಸ್ತಾಳೆ. ಅವಳು ಉಣ್ಸಿದ್ದನ್ನು ನೋಡಿಬಿಟ್ಟು ನನ್ನ ಮಗನೂ ಒಂದು ತುತ್ತು ಊಟ ಮಾಡಿಸ್ತಾನೆ. ಸೊ ಹಾಗಾಗಿ ನಾನು 2 ತುತ್ತು ಊಟ ಮಾಡಿದ್ದೀನಿ, ಟೇಸ್ಟು ನೋಡಿದ್ದೀನಲ್ವ, ಸೊ ತುಂಬ ಚೆನ್ನಾಗಿದೆ. ಸೊ ಇವಾಗ ನಾನು ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಬನ್ನಿ ರೊಟ್ಟಿ ಊಟ ಮಾಡೋಣ. ಸೊ ರೊಟ್ಟಿ ಪಲ್ಯ ನಮ್ಮ ಮನೇಲಿ ಜಾಸ್ತಿ ರೊಟ್ಟಿ ಇರುತ್ತೆ, ಅದ್ರ ಜೊತೆ ಟಿಫನ್ ಕೂಡ ಇರುತ್ತೆ. ಅಂದರೆ ರೆಗ್ಯುಲರಾಗಿ ದಿನ ರೊಟ್ಟಿ ಮಾಡಲ್ಲ. ಸೊ 2 ಡೇಸ್ ರೊಟ್ಟಿ ಮಾಡಿದೆ ಅಂದರೆ ಒಂದು ದಿನ ಏನಾದರೂ ಟಿಫನ್ ಮಾಡಲೇಬೇಕು, ರೈಸ್ ಐಟಮ್ ಮತ್ತು ಅಥವಾ ಏನೋ ಒಂದು ಮಾಡಲೇಬೇಕು. ಇಲ್ಲಾಂದರೆ ನನ್ನ ಮಗ ಅಷ್ಟೇ, ನೀನು ದಿನಾ ರೊಟ್ಟಿ ಮಾಡ್ತೀಯಮ್ಮ, ನಂಗೆ ತಿನ್ನೋಕ್ಕಾಗಲ್ಲ ಅಂತಾನೆ. ಅದಕ್ಕೆ ಒಂದು 2 ಡೇಸ್ ರೊಟ್ಟಿ ಮಾಡ್ತೀನಿ, ಆಮೇಲೆ ಏನಾದರೂ ಒಂದು ಟಿಫನ್ ರೆಸಿಪೀಸ್ ಮಾಡ್ತೀನಿ. ಮತ್ತು ಒಂದೇನ ಅಥವಾ 2 ದಿನ ರೊಟ್ಟಿ ಮಾಡ್ತೀನಿ. ಸೊ ಹೀಗೆ ಒಟ್ಟು ಮಿಕ್ಸಪ್ ಮಾಡ್ತಿರ್ತೀನಿ. ಸೊ ಡೈಲಿ ರೊಟ್ಟಿ ಅಂತೇನಲ್ಲ, ಬಟ್ ಬೇಕು ರೊಟ್ಟಿ ಒಟ್ಟು ಇರಲೇಬೇಕು. ಸೊ ಬೆಳಗ್ಗೆ ಮಾಡಿಲ್ಲ ಅಂದ್ರೂ ಸಂಜೆನಾದರೂ ಮಾಡ್ತಿರ್ತೀನಿ. ಬಟ್ ಇವಾಗ ಮಕ್ಕಳದು ಎಕ್ಸಾಮ್ಸು ರಿವಿಸನ್ಸು ಅದೇ ಟೆನ್ಷನ್ನಲ್ಲಿ ಮಾಡಿಲ್ಲ ಸ್ನೇಹಿತರೆ. ತುಂಬ ದಿನ ಆಯಿತು ರೊಟ್ಟಿನೇ ಮಾಡಿರಲಿಲ್ಲ ಸಂಜೆ ಟೈಮಲ್ಲಿ, ಬೆಳಗ್ಗೆ ಮಾತ್ರ ಮಾಡ್ತಿರ್ತೀನಿ. ಸೊ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಇವಾಗ ಟಿಫನ್ ಎಲ್ಲ ಆಯಿತು. ಅಂದರೆ ನಾನು ಟಿಫನ್ ಮಾಡೋದಕ್ಕೂ ಮುಂಚೆನೇ ಒಂದು ಅರ್ಧ ಬಟ್ಲಷ್ಟು ತೊಗರಿಬೇಳೆನ ನಾನು ನೆನೆಸಿಟ್ಕೊಂಡಿದ್ದೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು. ಅದು ಯಾಕೆ ಅಂತ ಹೇಳ್ತೀನಿ. ಸೊ ಅದನ್ನು ನೆನೆಸಿಟ್ಕೊಂಡ್ಬಿಟ್ಟು ಟಿಫನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಮತ್ತೆ ನಾನು ಕಿಚನ್ಗೆ ಬಂದಿದ್ದೀನಿ. ಸೊ ರೊಟ್ಟಿ ಎಲ್ಲ ಸುಟ್ಟಿದ್ದೀನಲ್ವ, ಸೊ ಒಲೆ ಸ್ವಲ್ಪ ಗಲೀಜು ಥರನೇ ಆಗಿದೆ. ನಾನಿಲ್ಲಿ ಸಾಂಬಾರೆಲ್ಲ ಮಾಡಿಕೊಂಡು ಆ ನಂತರ ನಾನು ಒಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೇ ಬಿಟ್ಕೊಂಡಿದ್ದೀನಿ. ರೈಸು ಸ್ವಲ್ಪ ಇದೆ. ಸೊ ಮಧ್ಯಾಹ್ನ ನಾನು ಒಬ್ಬಳೇ ಅಲ್ವಾ, ಸೊ ಹಾಗಾಗಿ ರೈಸ್ ಏನು ಮಾಡೋದಿಲ್ಲ, ಸ್ವಲ್ಪ ಇದೆ ಅದರಲ್ಲೇ ಆಗುತ್ತೆ.
ಇವಾಗ ಸಾಂಬಾರು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆಗೆ ನಾನಿಲ್ಲಿ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಇದನ್ನು ಹಾಕ್ಕೊಳ್ತೀನಿ. ಹಾಗೆ ನಾನು ಯಾಕೆ ಒಂದು 15 ನಿಮಿಷ ಬೇಳೆನ ನೆನೆಸಿದೆ ಅಂದರೆ ಸ್ನೇಹಿತರೆ, ನಾನಿವತ್ತು ಮೂಲಂಗಿ ಮತ್ತು ಆಲೂಗಡ್ಡೆ ಮಿಕ್ಸ್ ಮಾಡಿಬಿಟ್ಟು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲರೂ ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದರೆ ಮೂಲಂಗಿನ ಸಪ್ರೇಟಾಗಿ ಬೇಯಿಸ್ಕೊಳ್ತಾರೆ ಒಂದು ಪಾತ್ರೆಯಲ್ಲಿ, ಬೇಳೆನ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾರೆ. ಬಟ್ ನಾನು ಏನು ಮಾಡ್ತೀನಿ ಅಂದರೆ ಒಂದು 15 ನಿಮಿಷ ಬೇಳೆನ ನೆನೆಸಿಟ್ಟೆ ಅಂತಂದರೆ ಮೂಲಂಗಿ ಬೇಳೆ ಎರಡು ಜೊತೆಗೇನೆ ಹಾಕ್ಬಿಟ್ಟು ಜಸ್ಟ್ ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ ಅಷ್ಟೇ. ಅವಾಗ ಏನಾಗುತ್ತೆ ಅಂದರೆ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಮೂಲಂಗಿ ಬಂದುಬಿಟ್ಟು ನಮಗೆ ಯಾವ ತಿಕ್ನೆಸ್ಸಲ್ಲಿ ಬೇಕೋ ಆ ಥರ ಬೇಯುತ್ತೆ. ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿ ಬೇಯುತ್ತೆ. ತುಂಬ ಮೆತ್ತಗೆ ಬೆಂದರೆ ರಾಡಿಯಾಗಿ ಹೋಗ್ಬಿಡುತ್ತೆ ಮೂಲಂಗಿ ಕೂಡ. ಅದಕ್ಕೆ ಅದು ಒಂದು ಒಳ್ಳೆ ಹದದಲ್ಲಿ ಬೇಯುತ್ತೆ ಬೇಳೆನ ನಾವು ನೆನೆಸಿಟ್ಕೊಂಡ್ರೆ. ಸೊ ಇವಾಗ ನಾನು ಏನು ಮಾಡಿದೆ ಅಂತಂದರೆ, ಸೊ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಆ ಥರದ್ದೆಲ್ಲ ಹಾಕ್ಬಿಟ್ಟು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದೆರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ಮೆತ್ತಗಾದಮೇಲೆ ಟೊಮೊಟೊ ಹಣ್ಣನ್ನು ಕೂಡ ಹಾಕ್ಕೊಂಡೆ. ಒಂದು 3 ಮೀಡಿಯಮ್ ಸೈಜು ಟೊಮೊಟೊ ಹಣ್ಣು ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಮೆತ್ತಗಾದಮೇಲೆ ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ, ಬಟ್ ಸಾಂಬಾರು ಪೌಡ್ರ್ ಮನೇಲಿ ಖಾಲಿಯಾಗಿದೆ, ಮಾಡಬೇಕು. ರೇಷನ್ ಎಲ್ಲ ತೊಗೊಂಡು ಬಂದಿದ್ದಾರೆ, ಮಾಡಬೇಕು. ಸ್ವಲ್ಪ ಬ್ಯುಸಿ ಇದ್ದೀನಿ, ಸೊ ಹಾಗಾಗಿ ಮಾಡೋಕ್ಕಾಗ್ತಿಲ್ಲ ನನಗೆ. ಹಾಗಾಗಿ ಇದೇ ಸಾಂಬಾರು ಪೌಡ್ರನ್ನೇ ಸದ್ಯ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು 1 ಸ್ಪೂನಷ್ಟು ನಾನು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ನಾನು ಬೇಳೆ ಬೇಯಿಸೋದಕ್ಕೂ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಅರಿಶಿನ ಸ್ವಲ್ಪ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಆದರೆ ಸಾಕು. ಹಾಗೆ ಸ್ನೇಹಿತರೆ, ರೀಸೆಂಟಾಗಿ ನಮ್ಮ ಮನೆಯವ್ರು ಕಾಯಿ ಒಡೆದು ಕೊಟ್ಟಾಗ ಪೀಸ್ ಪೀಸ್ ಮಾಡಿದ್ರಲ್ವ, ಹಾಗಾಗಿ ದೊಡ್ಡ ಹಲ್ಲಲ್ಲಿ ನಾನು ಕಾಯಿನ ತುರಿದಿಟ್ಕೊಂಡಿದ್ದೆ. ಸೊ ಮಾಮೂಲಾಗಿ ಕಾಯಿ ತುರಿಯೋದ್ರಲ್ಲಿ ತುರಿದ್ರೆ ಸ್ವಲ್ಪ ಸಣ್ಣಕ್ಕೆ ಬರುತ್ತೆ. ಆ ಥರ ಇದ್ದಾಗ ಡೈರೆಕ್ಟಾಗಿ ಸಾಂಬಾರಿಗೆ ಹಾಕ್ತೀನಿ. ಬಟ್ ತುಂಬಾ ದೊಡ್ಡ ದೊಡ್ಡದಾಗಿತ್ತಲ್ವ, ಹಾಗಂತ ಹೇಳ್ಬಿಟ್ಟು ಜಸ್ಟ್ ಒಂದೆರಡು ಸಾರಿ ಅದನ್ನು ಮಿಕ್ಸಿಯಲ್ಲಿ ಒಂದೆರಡು ರೌಂಡು ಹೊಡ್ಕೊಂಡಿದ್ದೀನಿ. ಸೊ ಅಂದರೆ ಸ್ವಲ್ಪ ನೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ದೊಡ್ಡ ದೊಡ್ಡದು ಕೊಬ್ಬರಿ ಹಾಗೇ ಸಿಕ್ಬಿಡುತ್ತೆ ಬಾಯಿಗೆ ಅಂತ ಹೇಳ್ಬಿಟ್ಟು ಒಂದೆರಡು ಸಾರಿ ಅದನ್ನ ಒಂದೆರಡು ರೌಂಡ್ ನಾನು ಮಿಕ್ಸಿ ಮಾಡಿಕೊಂಡೆ, ಸ್ವಲ್ಪ ಪೇಸ್ಟ್ ಥರನೇ ಮಾಡಿಕೊಂಡೆ. ಅದಿಷ್ಟನ್ನು ಹಾಕ್ಬಿಟ್ಟು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಕುದಿ ಬರೋವರೆಗೂ ಬಿಡ್ತೀನಿ. ಸೊ ಇದು ಸ್ವಲ್ಪ ಬಾಯ್ಲ್ ಆಗಬೇಕು, ಚೆನ್ನಾಗಿ ಘಮ ಬರಬೇಕು. ಸೊ ಅದು ಕುದೀತಾ ಇದ್ದಾಗೆ ಒಂದು ಪರಿಮಳ ಬರ್ತಾ ಇರುತ್ತೆ. ಸೊ ಇವಾಗ ಇದನ್ನ ಒಂದು ಕುದಿ ಕುದಿಯೋದಕ್ಕೆ ಬಿಟ್ಟು ನೆಕ್ಸ್ಟ್ ಸ್ನೇಹಿತರೆ, ಇದಕ್ಕೆ ಬೇಯಿಸಿರ್ತಕ್ಕಂಥ ಮೂಲಂಗಿ ಮತ್ತು ಆಲೂಗಡ್ಡೆ ಬೇಳೆ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಬೇಳೆ ಅಂತೂ ತುಂಬಾ ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ ಮತ್ತು ಮೂಲಂಗಿ ಬಂದುಬಿಟ್ಟು ಸೊ ನಮಗೆ ಎಷ್ಟು ಮೀಡಿಯಮ್ ಸೈಜಲ್ಲಿ ಬೇಕು ಸೊ ಅಷ್ಟೇ ಬೆಂದಿದೆ. ತುಂಬ ಬೆಂದರೆ ರಾಡಿ ಆಗಿಬಿಡುತ್ತೆ, ಹಾಗಾಗಿ ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಕುಕ್ಕರ್ನ ತೊಳೆದ್ಬಿಟ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನೀರು ಮೆಜರ್ಮೆಂಟು ನೀವು ನೋಡಿ ಹಾಕ್ಕೊಳ್ಳಿ. ಸಾರು ಒಬ್ಬರಿಗೆ ತುಂಬ ತಿಕ್ಕಬೇಕಾಗತ್ತೆ, ಒಬ್ಬೊಬ್ಬರಿಗೆ ತೆಳುವಿದ್ರೂ ಕೂಡ ಊಟ ಮಾಡ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಇನ್ನೊಂದು ಟೀ ಕುಡಿಯೋ ಲೋಟದಲ್ಲಿ, ಸಾರಿ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡೆ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಬಂದುಬಿಟ್ಟು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಿ. ಸೊ ನಮಗೆ ಎಲ್ಲ ಅಡುಗೆಗೂ ಬೆಲ್ಲ ಹಾಕೋದು ಒಂದು ಸ್ವಲ್ಪ ಹ್ಯಾಬಿಟ್ ಇದೆ.
ಇವಾಗ ಸ್ನೇಹಿತರೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಕುದಿಯೋದಕ್ಕೆ ಬಿಡೋಣ. ಸ್ನೇಹಿತರೆ, ಇವತ್ತು ವಿಡಿಯೋ ಮಾಡೋ ಮನಸ್ಸೇ ಇರಲಿಲ್ಲ ನನಗೆ. ನಿಜವಾಗ್ಲೂ ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಗಿದೆ. ಸೊ ಅದು ಯಾಕೆ ಏನು ಅಂತ ಹೇಳ್ಬಿಟ್ಟು ನಾಳೆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. ತುಂಬ ಯಾಕೋ ಮನಸ್ಸಿಗೆ ಒಂಥರ ನೋವು ನನಗೆ. ಸೊ ಆದ್ರೂ ಕೂಡ ಬೆಳಗ್ಗೆಯಿಂದ ನನ್ನ ವಿಡಿಯೋ ಸ್ಟಾರ್ಟ್ ಮಾಡಿ ನಿಲ್ಲಿಸಿ ಮಾಡಿ ಇವತ್ತು ನಿಜವಾಗ್ಲೂ ಏನೂ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಆದರೂ ಕೂಡ ಮಾಡಿದ್ದೀನಿ. ಇವಾಗ ಸಾಂಬಾರೆಲ್ಲ ಕುದೀತಾಯಿತ್ತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಂಬಾರು ರೆಡಿ ಆಯಿತು. ಏನಪ್ಪ ಇವಳು ಒಬ್ಳು ಅಂತ ಹೇಳ್ಬಿಟ್ಟು ಎರಡು ತಟ್ಟೆ ಇಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿದ್ದೀರಾ. ಸೊ ಇವತ್ತು ನನ್ನ ಮಗಂದು ಆ್ಯನ್ಯುವಲ್ ಎಕ್ಸಾಮ್ ಇದೆ. ಬಟ್ ಅವ್ರು ಏನೂ ಮೆಸೇಜ್ ಮಾಡಿರಲಿಲ್ಲ 11:30ಗೆ ಕ್ಲಾಸ್ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು. ಬಟ್ 10ರಿಂದ 11:30ವರೆಗೂ ಎಕ್ಸಾಮ್ ಇತ್ತು. 11:30 ಕ್ಲಾಸ್ ಎಲ್ಲ ಮುಗಿದ ಮೇಲೆ ಬಿಟ್ಟಿದ್ರು. ನನಗೆ ಅದು ಗೊತ್ತಿರಲಿಲ್ಲ, ಅಂದರೆ ಅವ್ರೇನು ಮೆಸೇಜು ಮಾಡಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಅವ್ನಿಗೆ 11:30ಗೆ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಪಾಪ ನನ್ನ ಮಗ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದಾನೆ, ಅಂದರೆ 12 ಗಂಟೆವರೆಗೂ ವೆಯ್ಟ್ ಮಾಡಿದ್ದಾನೆ. ನಾನು ಹೋಗಲಿಲ್ಲ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಪೇರೆಂಟ್ಸ್ ಬಂದವ್ರ ಹತ್ರ ಫೋನ್ ಇಸ್ಕೊಂಡು ಫೋನ್ ಮಾಡಿದ, ಅಮ್ಮ ಸ್ಕೂಲ್ ಬಿಟ್ಟಿದೆ ಬಂದು ಕರ್ಕೊಂಡು ಹೋಗು ಅಂತಬಿಟ್ಟು. ಸಾಂಬಾರು ಮಾಡಿಬಿಟ್ಟು ಮತ್ತೆ ಹಾಗೇ ಹೋಗ್ಬಿಟ್ಟು ಮಗನ ಕರ್ಕೊಂಡು ಬಂದೆ. ಇವಾಗ ಆಲ್ರೆಡಿ ಟೈಮ್ 1 ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಸೊ ಹಾಗಾಗಿ ಫಸ್ಟು ಊಟಕ್ಕೆ ಬಡಿಸ್ತಾ ಇದ್ದೀನಿ. ನಾನು ನನ್ನ ಮಗ ಊಟ ಮುಗಿಸ್ಕೊಂಡು ಪಾತ್ರೆ ಗೀತ್ರೆ ತೊಳ್ಕೊಂಡು ಮಿಕ್ಕಿರೋ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching ಸ್ನೇಹಿತರೆ. Love you all, take care, bye bye.